CARMEL DHYAANA ದೈನಂದಿನ ವಾಚನಗಳ ಮೇಲಿನ ಧ್ಯಾನ, ಜುಲೈ 22ನೇ ತಾರೀಕು ಸೋಮವಾರ. ಮಗ್ದಲದ ಸಂತ ಮರಿಯ ಇವರ ಹಬ್ಬ. ಮತ್ತಾಯನು ಬರೆದ ಯೋಹಾನನು ಬರೆದ ಶುಭ ಸಂದೇಶದಿಂದ ವಾಚನ. ಅಂದು ಭಾನುವಾರ ಮುಂಜಾನೆ, ಇನ್ನೂ ಕತ್ತಲಾಗಿತ್ತು. ಮಗ್ದಲದ ಮರಿಯಳು ಸಮಾಧಿಯ ಬಳಿಗೆ ಬಂದಳು. ಸಮಾಧಿಯ ಬಾಗಿಲುಗಳು ಮುಚ್ಚಲಾಗಿದ್ದ ಕಲ್ಲು ಅಲ್ಲಿಂದ ತೆಗೆದು ಹಾಕಿರುವುದನ್ನು ಕಂಡಳು. ಆಗ ಆಕೆ ಸಿಮೋನ ಪೇತ್ರ ಮತ್ತು ಯೇಸುವಿನ ಆಪ್ತನಾಗಿದ್ದ ಇನ್ನೊಬ್ಬ ಶಿಷ್ಯನ ಬಳಿಗೆ ಓಡಿ ಬಂದು, ಪ್ರಭುವಿನ ಸಮಾಧಿಯೊಳಗಿಂದ ತೆಗೆದುಕೊಂಡು ಹೋಗಿದ್ದಾರೆ, ಅವರನ್ನು ಎಲ್ಲಿ ಇಟ್ಟಿದ್ದಾರೆ ಗೊತ್ತಿಲ್ಲ ಎಂದು ಹೇಳಿದಳು. ಮರಿಯಳು ಅಳುತ್ತಾ ಸಮಾಧಿಯ ಹೊರಗೆ ನಿಂತುಕೊಂಡಿದ್ದಳು. ಆಕೆ ಅಳುತ್ತಾ ಸಮಾಧಿಯೊಳಗೆ ಬಗ್ಗಿ ನೋಡಿದಾಗ ಶ್ವೇತ ವಸ್ತ್ರಭರಿತ ಇಬ್ಬರು ದೇವದೂತರು ಅಲ್ಲಿ ಕಂಡರು. ಯೇಸುವಿನ ಪಾರ್ಥಿವ ಶರೀರವನ್ನು ಇಟ್ಟಿದ್ದ ಸ್ಥಳದಲ್ಲಿ ಒಬ್ಬನು ಅವರ ತಲೆಯಿದ್ದ ಕಡೆಯಲ್ಲಿಯೂ ಮತ್ತೊಬ್ಬನು ಕಾಲಿದ್ದ ಕಡೆಯಲ್ಲಿಯೂ ಕುಳಿತಿದ್ದರು. ಅವರು ಆಕೆಯನ್ನು, ಏಕಮ್ಮ ಅಳುತ್ತಿರುವೆ ಎಂದು ಕೇಳಿದರು. ನನ್ನ ಪ್ರಭುವನ್ನು ತೆಗೆದುಕೊಂಡು ಹೋಗಿ ಬಿಟ್ಟಿದ್ದಾರೆ, ಎಲ್ಲಿಟ್ಟಿದ್ದಾರೋ ತಿಳಿಯದು ಎಂದಳು. ಹಾಗೆ ಹೇಳಿ ಹಿಂದಕ್ಕೆ ತಿರುಗಿದಾಗ ಅಲ್ಲೇ ಯೇಸು ನಿಂತಿದ್ದರು. ಆಕೆಗೆ ಕಾಣಿಸಿತು. ಆದರೆ ಯೇಸು ಎಂದು ಅವಳಿಗೆ ತಿಳಿದಿರಲಿಲ್ಲ. ಯೇಸು, ಏಕಮ್ಮ ಅಳುತ್ತಿರುವೆ, ಏನನ್ನು ಹುಡುಕುತ್ತಿರುವೆ ಎಂದು ಕೇಳಿದರು. ಮರಿಯಳು ಅವರು ತೋಟಗಾರನೆಂದು ಭಾವಿಸಿ, ಅಯ್ಯ, ನೀವಾದರೂ ಅವರನ್ನು ಕೊಂಡೊಯ್ದಿದ್ದಲ್ಲೇ ಎಲ್ಲಿಟ್ಟಿದ್ದೀರಿ ಹೇಳಿ, ನಾನು ಹಿಂತಿರುಗಿ ನೋಡಿ ನಾನು ತೆಗೆದುಕೊಂಡು ಹೋಗುತ್ತೇನೆ ಎಂದು ಹೇಳಿದಳು. ಆಗ ಯೇಸು ಮರಿಯ ಎಂದು ಹೆಸರಿಟ್ಟು ಕೂಗಿ, ಆಕೆ ಹಿಂತಿರುಗಿ ನೋಡಿ ರಬ್ಬೋನಿ ಎಂದಳು. ಯಹೂದ್ಯರ ಭಾಷೆಯಲ್ಲಿ ಹಾಗೆಂದರೆ ಗುರುದೇವ ಎಂದರ್ಥ. ಯೇಸು ಬಳಿಗೆ ಹೋಗಿ, ನನ್ನನ್ನು ಹಿಡಿದುಕೊಂಡಿರಬೇಡ, ನಾನು ಇನ್ನೂ ಪಿತನ ಬಳಿಗೆ ಏರಿ ಹೋಗಿಲ್ಲ, ನೀನು ನನ್ನ ಸಹೋದರರ ಬಳಿಗೆ ಹೋಗು, ತಿಳಿಸು ಎಂದು ಹೇಳಿದರು. ಮಗ್ದಲದ ಮರಿಯಳು ಶಿಷ್ಯರ ಬಳಿಗೆ ಬಂದು, ನಾನು ಪ್ರಭುವನ್ನು ಕಂಡೆ, ಅವರು ಹೀಗೆಲ್ಲ ಹೇಳಿದರು ಎಂದು ತಿಳಿಸಿದರು. ಪ್ರಭುವಿನ ಶುಭ ಸಂದೇಶವಿದು. ಕ್ರಿಸ್ತರೇ ನಿಮಗೆ ಸ್ತುತಿಯಾಗಲಿ. ಕಾರ್ಮೆಲ್ ಧ್ಯಾನವನ್ನು ಆಲಿಸುವ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ಇವತ್ತು ನಾವು ಮಗ್ದಳದ ಸಂತ ಮರಿಯ ಇವರ ಹಬ್ಬವನ್ನು ಕೊಂಡಾಡುತ್ತೇವೆ. ಈತಳನ್ನು ಅನೇಕ ದೈವಶಾಸ್ತ್ರಜ್ಞರು ಪ್ರೇಷಿತರ ಪ್ರೇಷಿತಳು ಎಂದು ಕರೆಯುತ್ತಾರೆ. ಯೇಸು 12 ಮಂದಿ ಶಿಷ್ಯರನ್ನು ಆರಿಸಿದರು. ಅವರಲ್ಲಿ ಈಕೆ ಪ್ರೇಷಿತಳಾಗಿರಲಿಲ್ಲ. ಆದರೂ ಪ್ರೇಷಿತರು ಮಾಡಬೇಕಾದ ಎಲ್ಲ ಕಾರ್ಯವನ್ನು ಒಂದು ಮಹಿಳೆ ಆದರೂ ಆ ಯೇಸುವಿನ ಕಾಲಘಟ್ಟದಲ್ಲಿ ಈ ಮಹಿಳೆ ಮಾಡಿ ತೀರಿದಳು. ಯೇಸುವನ್ನು ಭೇಟಿಯಾಗಿ ತನ್ನ ಮನಪರಿವರ್ತನೆಯನ್ನು ಹೊಂದಿದಳು. ಲೂಕನ ಶುಭ ಸಂದೇಶದಲ್ಲಿ ನಾವು ಓದ್ತೇವೆ, ಈತಳಿಂದ 7 ದುಷ್ಟ ಶಕ್ತಿ ಅಥವಾ ದೆವ್ವಗಳನ್ನು ಬಿಡಿಸಲಾಗಿತ್ತು ಎಂಬುದಾಗಿ. ಹೀಗೆ ಆತಳ ಮನ ಪರಿವರ್ತನೆಯ ಚರಿತ್ರೆ ಆರಂಭವಾಗುತ್ತದೆ. ಯೇಸುವನ್ನು ಅಂದಿನಿಂದ ಹಿಂಬಾಲಿಸಿದ ಮರಿಯಳು ಯೇಸುವಿನ ಶಿಲುಬೆಯ ತನಕ ಯೇಸುವನ್ನು ಹಿಂಬಾಲಿಸುತ್ತಾಳೆ. ಇಡೀ ಶಿಷ್ಯ ವೃಂದ ಓಡಿ ಹೋದಾಗ ಒಂದು ಮಹಿಳೆಯಾಗಿ ಮಾತೆ ಮರಿಯಮ್ಮನವರೊಂದಿಗೆ ಸಂಗಾತಿಯಾಗಿ ಆ ಶಿಲುಬೆ ಏರಿಸಿದ ಗೊಲ್ಗೊಥದ ಸ್ಥಳ, ಆ ಶಿಲುಬೆಯ ಬುಡದಲ್ಲಿ ಮರಿಯಳು ಸಾಕ್ಷಿಯಾಗುತ್ತಾಳೆ ಯೇಸುವಿನ ಮರಣಕ್ಕೆ. ಆದರೆ ಅಲ್ಲಿ ಅಧ್ಯಾಯ ಮುಗಿಯುವುದಿಲ್ಲ. ಮರಿಯಳ ಆ ಭರವಸೆ ಇನ್ನೂ ಸತ್ತಿರಲಿಲ್ಲ. ಇಡೀ ಶಿಷ್ಯರು ಎಲ್ಲವೂ ಮುಗಿಯಿತು, ನಮ್ಮ ಕಸುಬು ನಮಗೆ ಎಂದು ಭಯಭೀತರಾಗಿ ತಮ್ಮ ತಮ್ಮ ಮನೆಗಳಲ್ಲಿ ಸೇರಿದ್ದಾಗ ಈ ಮಹಿಳೆ ಸಮಾಧಿಯ ಬಳಿಗೆ ಓಡಿ ಬರುತ್ತಾಳೆ. ಆ ಸಮಾಧಿಯಲ್ಲಿ ಯೇಸುವನ್ನು ಕಾಣಲು ಅಥವಾ ಯಹೂದಿ ಸಮಾಜದಲ್ಲಿ ಇರುವಂತಹ ಆ ಒಂದು ಪರಂಪರೆ, ಶವಗಳಿಗೆ ಸುಗಂಧ ತೈಲವನ್ನು ಹಚ್ಚಲು ಈ ಮಹಿಳೆ ಆ ಸಮಾಧಿ ಹತ್ತಿರ ಬರುತ್ತಾಳೆ. ಪುನರುತ್ಥಾನರಾದ ಯೇಸುವನ್ನು ಕಾಣುತ್ತಾಳೆ. ಅಷ್ಟೇ ಅಲ್ಲ, ಯೇಸು ಪುನರುತ್ಥಾನರಾಗಿದ್ದಾರೆ, ಯೇಸು ಸತ್ತಿಲ್ಲ, ಜೀವಂತ ಎದ್ದಿದ್ದಾರೆ ಎಂಬ ಶುಭ ಸಂದೇಶವನ್ನು ಸಾರುವ ಪ್ರೇಷಿತರ ಪ್ರೇಷಿತಿ ಈ ಮರಿಯ. ಮೊದಲು ಈ ಮಹಿಳೆಗೆ ಆ ಶುಭ ಸಂದೇಶವನ್ನು ಸಾರುವ ಅವಕಾಶ ಯೇಸು ನೀಡಿದರು. ಅಪಾರವಾಗಿ ಯೇಸುವನ್ನು ಪ್ರೀತಿಸಿದಳು, ಅಪಾರವಾಗಿ ದೇವರ ದಯೆಗೆ ಒಳಪಟ್ಟಳು. ಅದಕ್ಕಾಗಿ ಇವತ್ತು ಪ್ರತ್ಯೇಕವಾಗಿ ಧರ್ಮಸಭೆ ಈ ಬೈಬಲ್ ಆಧಾರಿತ ಮಹಿಳೆಯನ್ನು ಹಬ್ಬ, ಈ ಮಹಿಳೆಯ ಹಬ್ಬವನ್ನು ಹಬ್ಬವಾಗಿ ಕೊಂಡಾಡುತ್ತದೆ. ಯಾಕೆಂದರೆ ಯೇಸುವನ್ನು ಅತಿ ಹತ್ತಿರದಿಂದ ನೋಡಿ, ವಿಶ್ವಾಸಿಸಿ, ಹಿಂಬಾಲಿಸಿ ತನ್ನ ಜೀವನವೇ ಯೇಸುವಿಗಾಗಿ ಮುಡಿಪಿಟ್ಟ ಈ ಮಹಿಳೆಯಾಗಿದ್ದಳು ಮರಿಯಳು, ಮಗ್ದಳದ ಮರಿಯಳು. ಒಂದು ಪಾಪಿ ಮಹಿಳೆ ಒಂದು ಸಂತಳಾಗಿ ಬದಲಾವಣೆಯಾದ ಕತೆ ಈ ಮಗ್ದಳ ಮರಿಯಳದ ಕತೆ. ಪ್ರಿಯರೇ, ನಾವೆಲ್ಲರೂ ಕೂಡ ಪಾಪಿಗಳೇ. ಯಾರು ನಾವು ಸಂತರಾಗಿ ಹುಟ್ಟಿಲ್ಲ, ಆದರೆ ಪ್ರತಿಯೊಬ್ಬರಿಗೂ ಸಂತರಾಗಬಹುದು ಎಂಬ ಭರವಸೆ ಮಗ್ದಲದ ಮರಿಯಳು ನಮಗೆ ನೀಡುತ್ತಾಳೆ. ಯೇಸುವನ್ನು ಅತಿಯಾಗಿ ಪ್ರೀತಿಸಿ ಅತಿಯಾಗಿ ಹತ್ತಿರದಿಂದ ಹಿಂಬಾಲಿಸುವುದರೆ ಎಂಥ ಪಾಪಿ ಕೂಡ ಸಂತನಾಗಬಹುದು, ಮನಪರಿವರ್ತನೆ ಹೊಂದಬಹುದು ಮತ್ತು ಯೇಸುವಿನ ಹೃದಯದಲ್ಲಿ ಒಂದು ಅಮರವಾದ ಸ್ಥಾನವನ್ನು ಪಡೆಯಬಹುದು ಎಂಬ ಆ ಒಂದು ಹಂಬಲ ಮತ್ತು ಭರವಸೆ ನಮಗೆ ನೀಡುತ್ತಾಳೆ ಮಗ್ದಲದ ಮರಿಯ. ವಿಶೇಷವಾಗಿ ಇವತ್ತು ಮಗ್ದಲ ಮರಿಯಳಂತೆ ನಾವು ಕೂಡ ನಮ್ಮ ಜೀವನದಲ್ಲಿ ಮನ ಪರಿವರ್ತನೆ ಹೊಂದಿ ಯೇಸುವನ್ನು ಹಿಂಬಾಲಿಸಿ ಯೇಸುವನ್ನು ಪ್ರೀತಿಸಲು ಬೇಕಾದ ವರಪ್ರಸಾದಗಳನ್ನು ಈ ಸಂತೆಯ ಮೂಲಕ ಕೇಳಿಕೊಳ್ಳೋಣ. ಪ್ರಿಯರೇ, CARMEL DHYAANA ದೈನಂದಿನ ವಾಚನಗಳ ಮೇಲಿನ ಧ್ಯಾನ ಇದು ಕಾರ್ಮೆಲ್ ಗುರುಗಳ ಕೊಡುಗೆಯಾಗಿದೆ. ಇಂದಿನ ಈ ಧ್ಯಾನವನ್ನು ನಿಮಗೆ ನೀಡಿದ್ದಾರೆ ವಂದನೆ ಸ್ವಾಮಿ ವಿಜಯ ಡಿಕಾಸ್ಟ. ವಂದನೆಗಳು. ಆಮೇನ್.